belagavi ಯಲ್ಲಿ ಶಾಲಾ ಆವರಣದಲ್ಲಿ ಅನಾಮಧೇಯ ಡ್ರೋನ್ ಬಿದ್ದಿದೆ. ಅಲ್ಲಿ 2 ಗಂಟೆಗಳ ಕಾಲ ಆತಂಕದಲ್ಲಿ ವಿದ್ಯಾರ್ಥಿಗಳು, ಶಾಲಾ ಸಿಬ್ಬಂದಿ ಇದ್ದರು. ಬೆಳಗಾವಿ ತಾಲೂಕಿನ ಭೂತರಾಮನಹಟ್ಟಿ ಬಳಿಯ ಫಿನಿಕ್ಸ್ ಶಾಲೆ ಇದು. ನಿನ್ನೆ ಸಾಯಂಕಾಲ ಶಾಲೆ ಬಿಡತಕ್ಕಂಥ ವೇಳೆಯಲ್ಲಿ ಮೈದಾನದಲ್ಲಿ ಡ್ರೋನ್ ಬಂದು ಬಿದ್ದುಬಿಟ್ಟಿದೆ. ತಕ್ಷಣ ಕಾಕತಿ ಠಾಣೆ ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದಾರೆ ಶಿಕ್ಷಕರು. ಸ್ಥಳಕ್ಕೆ ಆಗಮಿಸಿ ಡ್ರೋನ್ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಡ್ರೋನ್ ಮೇಲಿದ್ದ ಸೀರಿಯಲ್ ನಂಬರ್ನಿಂದ ವಿಳಾಸ ಪತ್ತೆಯಾಯಿತು. ಖಾಸಗಿ ಕಂಪನಿಗೆ ಸೇರಿದಂತಹ ಡ್ರೋನ್ ಅಂತ ಗೊತ್ತಾಗಿದೆ. ಇಲ್ಲಿ ಠಾಣೆಗೆ ಕರೆಸಿಕೊಂಡು ಖಾಸಗಿ ಕಂಪನಿಯವರಿಂದ ದಾಖಲೆಯನ್ನು ಪಡೆದು ಪರಿಶೀಲನೆ ಮಾಡಿದ್ದಾರೆ. ಜಮೀನು ಸರ್ವೆಗೆ ಈ ಡ್ರೋನ್ ಬಳಸ್ತಾ ಇದ್ದೀವಿ ಅಂತ ಹೇಳಿ ಕಂಪನಿ ಹೇಳಿಕೊಂಡಿದೆ.